Thank you sir, and all the best. ನಿಮ್ಮ ಮೊದಲನೇ ಪ್ರಾಜೆಕ್ಟ್ಗೆ ಒಳ್ಳೇದಾಗ್ಲಿ. ಅಂಡ್ ಎಸ್, ಥಂಡರ್ ಸ್ಟಾರ್ ಅಭಿಮನ್ಯು ಅವರು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ಆ ಆ, ನನ್ನ ಮೊದಲನೇದೇನಂತ ಹೇಳಿದ್ರೆ, ನಮ್ಮ ಮೀಡಿಯಾ ಮಿತ್ರರಿಗೆ ಮತ್ತು ಹಾಗೆ ನನ್ನ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ, ಯಾರ್ಯಾರು ಈ ಧ್ವನಿ ಸುರುಳಿ ಬಿಡುಗಡೆಗೆ ಬಂದಿದ್ದೀರೋ ಎಲ್ರಿಗೂ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಹೇಳ್ತಾ ನಂದೆರಡು ಮಾತುಗಳನ್ನ ಶುರು ಮಾಡ್ತೀನಿ. ಆ ಮೊದ್ಲಿಂದನೂ ನಾನು ಒಬ್ಬ ಕಲಾವಿದ ಆಗ್ಬೇಕು ಅಂತ ಚಿಕ್ಕ ವಯಸ್ಸಿಂದನೂ ಹುಚ್ಚಿತ್ತು. ಹ್ಮ್ ಪ್ರಾಪರ್ ಆಗಿ ಯಾವ್ದು ಬ್ಯಾಕ್ ಗ್ರೌಂಡ್ ಇಲ್ಲ, ಸಿನಿಮಾಗೆ ಹೇಗ್ ಬರ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಇಂಜಿನಿಯರಿಂಗ್ ಮುಗಿಸ್ಬೇಕು ಅನ್ನೋದು ಮನೇಲಿ ಒಂದು ಪ್ರೆಷರ್ ಇತ್ತು ಪ್ರೆಷರ್ ಇತ್ತು ಲೈಕ್ ಅವ್ರಿಗೂ ಆಸೆ ಇತ್ತು, ಬಟ್ ಯಾರಿಗೂ ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ನೋದು ಇದಿರಲ್ಲ. ಸೊ ನಾವು ಧೈರ್ಯ ಮಾಡಿದ್ವಿ, ನಮ್ಗೆ ಬೇಕಲೇಬೇಕು, ನನ್ ನನ್ನ ಹುಚ್ಚಿರೋದು ಇದು. ಸೊ ಹಾಗಾಗಿ ಮೈಸೂರು ಬಿಟ್ಟು, ನಾನು ಮೈಸೂರು ಬೇಸಿಕಲಿ ನಾನು ಮೈಸೂರು ಹುಡುಗ. ಆ, ಅಲ್ಲಿಂದ ಬಂದು ಬ್ಯಾಂಗ್ಳೂರಲ್ಲಿ ಬಂದು ಲೈಕ್ ನಾಟಕ, ರಂಗಾಯಣ ಆ ಥರದ್ದೆಲ್ಲ ಮಾಡಿ ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ವಿ, ತುಂಬಾ ಕಾಯ್ತಾ ಇದ್ವಿ. ಆ ಹಾಗಾಗಿ ತುಂಬಾ ಕಡೆ ಹೋಗಿ ಪ್ರೊಡ್ಯೂಸರ್ ಮೀಟಿಂಗ್ಸ್ ಆಗಿ ಕೊನೆ ಮೂಮೆಂಟ್ ಅಲ್ಲಿ ಅದಿಲ್ಲ ಇದಿಲ್ಲ, ಡೈರೆಕ್ಟರ್ ಇದಿಲ್ಲ, ಇಲ್ಲ ಪೇಮೆಂಟ್ ಎಕ್ಸ್ಪೆಕ್ಟೇಷನ್ ಇವೆಲ್ಲ ತುಂಬಾ ಆಗಿತ್ತು. ಆದ್ರೆ ಚಿಕ್ಕ ಪುಟ್ಟ ಸೀರಿಯಲ್ಸ್ಗಳು ಮಾಡಿದ್ವಿ. ಆ ಈ ಅವಕಾಶ ಹೇಗ್ ಬಂತೋ ಗೊತ್ತಿಲ್ಲ, ಲೈಕ್ ಅದ್ ಲಕ್ ಇರ್ಬೋದು, ಇಲ್ಲ ಏನೋ ನನ್ನ ಹಾರ್ಡ್ ವರ್ಕ್ ಇರ್ಬೋದು ಏನೋ ಗೊತ್ತಿಲ್ಲ. ಆ, ಚಂದ್ರಗೊಂಡೆ ಮಾಸ್ಟ್ರು, ಸ್ಟಂಟ್ ಮಾಸ್ಟರ್ ಕಡೆಯಿಂದ ಈ ಅವಕಾಶ ಬಂದಿದ್ದು ನನಗೆ. ಅವರು ನಾನು ಫಸ್ಟ್ ಸಿನಿಮಾ ಮಾಡಿದ್ದು ಅಂಜನಿ ಪುತ್ರಲ್ಲಿ. ಅವರು ಮಾಸ್ಟರ್ ಆಗಿರ್ಲಿಲ್ಲ ನಾನು ಗ್ಯಾಂಗ್ ಆರ್ಟಿಸ್ಟ್ ತರ ತಗೊಂಡಿದ್ರು ಆಕ್ಚುಲಿ. ಆ ಅವತ್ತು ಅವ್ರೊಂದ್ ಮಾತು ಹೇಳಿದ್ರು, ನಿಂಗೆ ಒಂದು ಒಳ್ಳೆ ಅವಕಾಶ ಕೊಡಿಸ್ತೀನಿ, ಮಾಡು ನೀನ್ ಮಾಡು ಅಂತ ಹೇಳ್ಬಿಟ್ಟು ಅವರೆಲ್ಲ ಸ್ಟಂಟ್ಗಾಗ್ಲಿ ಇದಕ್ಕಾಗ್ಲಿ ಕ್ಲಾಸ್ಗೆಲ್ಲ ಕಳ್ಸಿ ಸೇರ್ಸಿದ್ರು. ಹ್ಮ್ ಈಗ ಹಚ್ಚೆ ಸಿನಿಮಾ ನಮ್ಗೆ ಆ ಪ್ರಾಜೆಕ್ಟ್ ಬಂದಾಗ ಈ ತರ ಒಂದ್ ಒಳ್ಳೆ ಹುಡುಗ ಇದ್ದಾನೆ ಅಂತ ರೆಫರ್ ಮಾಡಿ ಡೈರೆಕ್ಟರ್ ಪರಿಚಯ ಮಾಡಿಸಿದಾಗ ಡೈರೆಕ್ಟರ್ ಓಕೆ ನನ್ಗೆ ಈ ಹೀರೋ ಸೂಟಬಲ್ ಅಂತ ಹೇಳಿ ಇವತ್ತು ಆ ಸಿನಿಮಾ ಇಲ್ಲಿವರೆಗೆ ಬಂದು ನಿಂತಿದೆ. ಆ ಇದನ್ ಮುಂದೆ ತಗೋಬೇಕಾಗಿರೋದೆಲ್ಲ ಇನ್ನು ನಮ್ ಮೀಡಿಯಾದವರು ಏನಿದೆ ಅದು. ಬಟ್ ನಾನ್ ನನ್ ನಾನ್ ಪರ್ಸನಲಿ ಏನ್ ಹೇಳೋದಾದ್ರೆ, ಈ ಪ್ರಾಜೆಕ್ಟ್ ನನಗ್ ಸಿಕ್ಕಿರೋದು ನನ್ ಲಕ್ಕೆ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಒಬ್ಬ ಹೊಸಬನ್ ಮೇಲೆ ಲೈಕ್ ಇಷ್ಟೊಂದು ಬಜೆಟ್ ಹಾಕಿ ಇಷ್ಟೆಲ್ಲ ಆ, ನಾವು ಏನ್ ಮಾಡಿದೀವಿ ವರ್ಕ್, ಮೇ ಬಿ ಅದು ನನ್ಗೆ ಲಕ್ ಅಂತಾನೆ ಅನ್ಸುತ್ತೆ. ಬಟ್ ನಮ್ ಡೈರೆಕ್ಟರ್ ಏನ್ ಹೇಳ್ತಾರೆ ಅಂತಂದ್ರೆ, ನಿನ್ ಹಾರ್ಡ್ ವರ್ಕ್ ನಿನ್ ಇದಕ್ಕೋಸ್ಕರನೇ ಸಿಕ್ಕಿರೋ ಈ ಪ್ರಾಜೆಕ್ಟ್ ಇದು, ನನಗ್ ನೀ ಸಿಕ್ಕಿರೋದ್ ಲಕ್ ಅಂತ ಅವ್ರು ಹೇಳ್ತಾರೆ. ಸೊ ಹಾಗಾಗಿ ಆ ತರ ನಮ್ ತಂಡ ಬಾಂಡಿಂಗ್ ಅಲ್ಲಿ ಬಂದಿರುವಂತ ಹಚ್ಚೆ ಇದು. ಸೊ ಇನ್ನೇನ್ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಬರ್ತಾ ಇದೆ ತೆರೆ ಮೇಲೆ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ, ಹಾಗೆ ನಮ್ ತಂಡದ ಮೇಲೆ ಯಾವಾಗ್ಲೂ ನಿಮ್ ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊತಿದೀವಿ. ಮುಂದೇನೂ ಸಿನಿಮಾಗಳು ಮಾಡ್ಬೇಕು, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ಬೇಕು, ದೊಡ್ಡ ದೊಡ್ಡ ಗುರಿಗಳಿದೆ. ಆ ನೋಡೋಣ, ಎಲ್ಲ ದೇವ್ರೇ ಕರ್ಕೊ ಹೋಗ್ತಾನೆ ಅನ್ನೋದು ನನ್ನ ಮಾತು. ಸರ್, ನಾನು ರಂಗ ಮಂಟಪ ಅನ್ನೋ ತಂಡದಲ್ಲಿ ನಾನು ಪ್ರಕಾಶ್ ಮತ್ತೆ ಪ್ರಕಾಶ್ ಪಿ ಶೆಟ್ಟಿ ಮತ್ತೆ ಚಂಪಾ ಶೆಟ್ಟಿ ಅವ್ರ ಹತ್ರ ಕೆಲಸ ಮಾಡಿರೋದು. ಅದ್ರಲ್ಲಿ ನಾನು ಅನಭಿಜ್ಞ ಶಕುಂತಲ ಮತ್ತೆ ಅಕ್ಕು, ಅದ್ ಬಿಟ್ರೆ ಆಮೇಲೆ ಮಲ್ಲಿಗೆ ರಾಯ ಅಂತ ಮಾಡಿದೀನಿ. ಅದ್ ಬಿಟ್ರೆ ಆ ಹೇಗ್ ಬೇಕೋ ಹಾಗೆ ನಾಟಕ ಅಂತಾನು ಮಾಡಿದೀನಿ. ಬೇರೆ ಬೇರೆ ತಂಡಗಳು, ಸುಮಾರು ತಂಡಗಳಲ್ಲಿ ಮಾಡಿದೀವಿ. ಮತ್ತೆ ಆಲ್ ಓವರ್ ಇಂಡಿಯಾ ಸುತ್ತಿದೀವಿ ನಾಟಕದಲ್ಲಿ. ಫಸ್ಟ್ ಬೆಂಗಳೂರಿಗೆ ಬಂದಾಗ ಲೈಕ್ ಅವಾಗ ನಾಟಕನೇ ಮುಖ್ಯ ಮತ್ತು ಫೈನಾನ್ಷಿಯಲಿ ಏನ್ ಸಪೋರ್ಟ್ ಇಲ್ಲ. ಸೊ ಅವರು ಬೆಳೆಸಿದ್ದಾರೆ ಸರ್. ಮೇನ್ಲಿ ನನಗೆ ಕಲೆಯಿಂದ ಬಂದಿರೋದನ್ನ ನಮ್ಮ ನಾಟಕದವರಿಂದ. ಇಲ್ಲ, ನಾನು ನಾನು ಒಬ್ನೇ ನೂರೈವತ್ತು ಜನದಲ್ಲಿ ಬ್ಯಾಕ್ಔಟ್ ಆಗಿ ರೌಂಡ್ ಯೂಟರ್ನ್ ತಗೊಂಡ್ ಬಂದ ಹುಡುಗ ಆಕ್ಚುಲಿ. ಯಾಕಂದ್ರೆ ನನಗೆ ಇಂಜಿನಿಯರಿಂಗ್ ಲೈಫ್ ಇಷ್ಟ ಇರಲಿಲ್ಲ ಸೀರಿಯಸ್ಲಿ. ನನಗೆ ನನ್ನ ಪ್ಯಾಷನ್ ಇದ್ದೇ ಇದು. ನಾನು ಚಿಕ್ಕ ವಯಸ್ಸಿಂದನೂ ನಮ್ಮೂರಲ್ಲಿ ನಮ್ಮ ಥಿಯೇಟರ್ ಸಿನಿಮಾ ನೋಡಿ ನೋಡಿ ಅದ್ರ ಮೇಲೆ ಆಸೆ ಜಾಸ್ತಿ ಆಗ್ಬಿಟ್ಟಿತ್ತು. ನಾವು ರಾಜ್ಕುಮಾರ್ ಸಿನಿಮಾ, ಯಶವಂತ್ ವಿಷ್ಣುವರ್ಧನ್ ಸಿನಿಮಾ, ಎಲ್ಲ ಲೆಜೆಂಡ್ ಅವ್ರ ಸಿನಿಮಾ ಎಲ್ಲಾರು ಅವತ್ತಿನ ಲೆಜೆಂಡ್ ಇಂದ ಹಿಡಿದು ಇವತ್ತಿನ ಸೀನಿಯರ್ ಸಿನಿಮಾಗಳನ್ನು ಇವತ್ತಿಗೂ ನೋಡ್ತೀವಿ ನಾವು. ಹಾಗಾಗಿ ಅದ್ರ ಮೇಲೆ ಒಂಥರ ಹುಚ್ಚು ಸರ್. ಸಿನಿಮಾ ಸಿನಿಮಾ ಸರ್ ಅದು. ಇಲ್ಲಿ ಇಲ್ಲ ಇಲ್ಲ ಸರ್, ಇಲ್ಲ, ಆತರ ಎಲ್ಲ ಇಲ್ಲ. ನಮ್ ಡೈರೆಕ್ಟರ್ ಕೊಟ್ಟಿರೋ ಬಿರ್ದದು ಆಕ್ಚುಲಿ ಅವ್ರ ಪ್ರೀತಿಯಿಂದ. ಹಾಗಾಗಿ ನಮ್ ಡೈರೆಕ್ಟರ್ ಲೈಕ್ ನಾನ್ ನೋಡ್ದಂಗೆ ಸರ್, ನಮಗ್ ಸಿಕ್ಕಿರುವಂತ ನನಗ್ ಸಿಕ್ಕಿರುವಂತ ಸ್ಪೆಷಲ್ ಡೈರೆಕ್ಟರ್ ಆಕ್ಚುಲಿ. ಈ ತರ ಒಂಥರ ಫೈರ್ ಇರೋ ಡೈರೆಕ್ಟರ್, ಮತ್ತೆ ಆ ಒಂದ್ ಜೋಶ್ ಇರೋ ಡೈರೆಕ್ಟರ್, ಮತ್ತೆ ಅವ್ರದ್ದು ಥಿಂಕಿಂಗೇ ಬೇರೆ ಲೆವೆಲ್ ಇದೆ ಆಕ್ಚುಲಿ. ಅವ್ರದ್ದು ಈ ಈ ಪ್ರಾಜೆಕ್ಟ್ ಅಲ್ಲಿ ಒಂದ್ ಸ್ವಲ್ಪ ನಾವು ಇದಾಗಿರ್ಬೋದು, ಬಟ್ ನೆಕ್ಸ್ಟ್ ಪ್ರಾಜೆಕ್ಟ್ ಅಲ್ಲಿ ಅವ್ರು ಬೇರೆ ತರನೇ ಬರ್ತಾರೆ. ಅವ್ರ ಇಮ್ಯಾಜಿನೇಷನ್ ಬೇರೆ ಇದೆ ಸರ್. ನಮ್ ಇಂಡಸ್ಟ್ರಿಗೆ ಒಳ್ಳೆ ಡೈರೆಕ್ಟ್ ಟಾಪ್ ಡೈರೆಕ್ಟರ್ ನಿಲ್ತಾರೆ ಅನ್ನೋದು ನನಗಂತೂ ನಂಬಿಕೆ ಇದೆ ಸರ್. ನಾನು ಆಕ್ಚುಲಿ ಈ ಹಚ್ಚೆ ಸಿನಿಮಾಲಿ ಗ್ಯಾರೇಜ್ ಬಾಯ್ ಆಗಿ ಪಾತ್ರ ಇದೆ, ಸೂರ್ಯ ಅಂತ ನನ್ನ ಕ್ಯಾರೆಕ್ಟರ್ ಹೆಸರು. ಆ ಲೈಕ್ ಅದು ಟ್ರಯಾಂಗಲ್ ಲವ್ ಸ್ಟೋರಿಲಿ ಕನೆಕ್ಟ್ ಆಗಿ ವಿಲನ್ ಕನೆಕ್ಟ್ ಆಗಿರ್ತೀವಿ. ಬಟ್ ವಿಲನ್ ನಾನು ಯಾವಾಗ್ಲೂ ಇದಾಗಲ್ಲ, ಏನಂದ್ರೆ ಲೈಕ್ ಒಂದಷ್ಟು ಬ್ಯಾಕ್ ಡ್ರಾಪ್ ಸ್ಟೋರಿ ಇದೆ ಸರ್ ಇದರಲ್ಲಿ, ಒಂಚೂರು ಬಿಟ್ಕೊಡೋದಕ್ಕೆ
ಇಲ್ಲ ಸರ್, ಒಂದ್ ಲಿಂಕ್ ಹೇಳೋದಾದ್ರೆ ಇನ್ನೊಂದ್ ಲಿಂಕ್ ಬರುತ್ತೆ.
ಓಪನ್ ಆಗ್ಬಿಡುತ್ತೆ ಇದು.
ಸೊ ಹಂಗಾಗಿ ನಾವು ಯಾವ್ದೇ ಬಿಟ್ಕೊಡಕ್ ಆಗ್ತಾ ಇಲ್ಲ.
ನಮ್ ಡೈರೆಕ್ಟರ್
ಪಾತ್ರ ಪರಿಚಯ ಮಾಡ್ಬೋದು ಅಷ್ಟೇ.
ಒಂಚೂರು ಸಸ್ಪೆನ್ಸ್ ಇದೆ ಸರ್. ಸಸ್ಪೆನ್ಸ್ ಆ ಸಸ್ಪೆನ್ಸೇ ಬಿಟ್ಕೊಟ್ಬಿಟ್ರೆ ಸಿನಿಮಾ ಅಷ್ಟು ಇದಾಗಲ್ಲ ಅನ್ನೋದು ನಮ್ ಮಾಡ್ಸಿರೋದು ಸರ್ ಅದೆಲ್ಲ.
ಹೌದು,
ಆ ಸಾಂಗ್ಗೋಸ್ಕರನೇ ಮಾಡ್ಸಿರೋದಲ್ಲ.
ಆಕ್ಚುಲಿ ಅದು ಮುಂದೆನೂ ನೀಡಿದೆ, ಸೊ ಅದು ಪರ್ಪಸ್ ಇರೋದು. ಸರ್ ದುಷ್ಯಂತ್ ರೈ ಅಂತ ಹೇಳಿ ಬರ್ಬೇಕಿತ್ತು, ಅವ್ರು ಏನೋ ಬೇರೆ ಶೂಟಿಂಗ್ ಅಲ್ಲಿ ಬರಕ್ಕಾಗಿಲ್ಲ.
ದುಷ್ಯಂತ್ ರಾಯ್ ಅಂತ ಸರ್.
ನೀವು ಅಪ್ಪು ಸರ್ ಜೊತೆನೂ ಆಕ್ಟ್ ಮಾಡಿದ್ದೀರಾ ಅಂತ ಕೇಳ್ಪಟ್ಟೆ, ಅದ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಒಂದೆರಡು ಮಾತು.
ಅದು ಆಕ್ಚುಲಿ ತುಂಬಾ ಒಳ್ಳೆ ಸಮಯ ಮೇಡಮ್ ನಾವು ಅವ್ರ ಹತ್ರ ಕಳೆದಿದ್ದು. ಆ ಹರ್ಷ ಮಾಸ್ಟರ್ ನನ್ಗೆ ಅದು ಅವಕಾಶ ಕೊಟ್ಟಿದ್ದು. ನಾನು ಅದರಲ್ಲಿ ವಿಲನ್ ರೈಟ್ ಹ್ಯಾಂಡ್ ತರ ಬ್ಯಾಕ್ ಡ್ರಾಪ್ ಅಲ್ಲಿ ನಿಂತಿರ್ತೀನಿ. ನನಗೆ ಡೈಲಾಗ್ಸ್ ಏನಿರಲ್ಲ ಅವತ್ತು ಅವತ್ತಿಗೆ. ಆ ನಂದೊಂದು ಡೈಲಾಗ್ ಇರುತ್ತೆ ಪುನೀತ್ ಸರ್ಗೆ. ಪುನೀತ್ ಸರ್ ಎಂಟ್ರಿ ಬರ್ಬೇಕಾದ್ರೆ ಅವ್ರು ಕೇಳ್ತಾರೆ, ವಿಲನ್ ಕೇಳೋ ತರ ಏನಂತಂದ್ರೆ, ಆ, ಏನೋ ಪವರ್ ಕಟ್ ಆಗಿದೆಯಲ್ಲ ನೋಡ್ರೋ, ಅಲ್ಲಿ ಯಾರೋ ಬಂದಿದಾರೆ ಆಚೆ ಅಂತಂತ. ನಾನ್ ಡೋರ್ ತೆಗೆದ್ರೆ ನನ್ ಡೈಲಾಗ್ ಏನಿತ್ತು ಅಂತಂದ್ರೆ, ಅಣ್ಣ ಪವರು ಬಂದೈತಣ್ಣ ಅಂತ ಅಂದ ತಕ್ಷಣ ಪುನೀತ್ ಸರ್ ಬರೋಂತ ಎಂಟ್ರಿ ಇತ್ತು. ನಾನು ಆ ಡೈಲಾಗ್ ರಿಹರ್ಸಲ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಎರಡನೇ ಸತಿ ತೆಗಿತೆ, ಎರಡನೇ ಸಲ ಡೋರ್ ತೆಗೆದ ತಕ್ಷಣ ಪುನೀತ್ ಸರ್ ಎದುರಿಗಿದ್ದಾರೆ. ಅವತ್ತು ನಾನು ಅಷ್ಟ ಹತ್ತಿರದಲ್ಲಿ ಅವ್ರನ್ನ ನೋಡಿದ್ ಮೊದಲನೇ ಬಾರಿ ಅದು ಆಕ್ಚುಲಿ. ಆ ನಾನು ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡಿ, ಸರ್ ನಿಮ್ಮ ಅಪ್ಪು ಸಿನಿಮಾಯಿಂದಲೂ ನಾನು ಫ್ಯಾನ್ ಸರ್, ನೋಡ್ತಾ ಇರೋದು ನಿಮ್ದು ಅಂತ ಹೇಳಿದಾಗ, ಏ ಅಮ್ಮ ಏ ಖುಷಿ ಅಮ್ಮ ಖುಷಿ ಅಂತ ಅವ್ರ ನಮ್ ಅವ್ರ ಜೊತೆ ನಾನು ಒಂದು ವಾರ ಫುಲ್ ಫೈಟ್ ಅಲ್ಲಿ ಕಳೆದಿದ್ದೆ ದೇವರಾಜ್ ಫಾರ್ಮಸ್ ಅಲ್ಲಿ. ಇಷ್ಟ ಹತ್ರನೇ ಕೂತಿದ್ರು ಅವರು. ಎಲ್ಲಾರ ಹತ್ರನೂ ಸೆಲ್ಫಿ ಕೊಟ್ಟಿದ್ರು ಎಲ್ಲಾರು. ಅವ್ರ ಏನು ಕ್ಯಾರೆಕ್ಟರ್ ಹೇಳ್ತೀವಲ್ಲ, ನಾವು ನೋಡ್ದವ್ರಿಗೆ ಗೊತ್ತದ ಆಕ್ಚುಲಿ. ಆ ಎಷ್ಟು ಸಾಫ್ಟ್ ಅಂತಂದ್ರೆ ಒಬ್ರಿಗೂ ನಾನು ಆ ಹ್ಞೂ ಅಂತ ಒಬ್ರನ್ನು ಮಾತಾಡಿದ್ ನಾನು ನೋಡ್ಲೇ ಇಲ್ಲ ಅವ್ರು ಆಕ್ಚುಲಿ. ಏನಮ್ಮ ಹೇಳಮ್ಮ ಹಿಂಗೆ ಎಂತ ವ್ಯಕ್ತಿಯ ಎಂತ ಚಿಕ್ಕವರಾದ್ರೂ ಮಾತಾಡ್ತಿದ್ದೆ ಹಾಗೆ. ಎಲ್ಲಾ ಪ್ರತಿಯೊಬ್ರು ಅವ್ರ ಹತ್ರ ಸೆಲ್ಫಿ ತಗೋತಿದ್ರು. ನನಗೆ ಪರ್ಸನಲಿ ನಂದು ಕೇಳಿದ್ರು ಒಂದ್ಸತಿ, ಏನ್ ಸೆಲ್ಫಿ ತಗೊಳ್ಳಲ್ಲ ಮಗ ಏನಂತ ಅಂತ. ನಾನ್ ಕೇಳಿದ್ ಒಂದೇ, ನಾನ್ ಹೇಳ ನನ್ ಮನ್ಸಲ್ಲಿ ಯಾವಾಗ ಯಾವ ಹೀರೋ ಎಲ್ಲರ ಹೀರೋ ಹತ್ರನು ನಾನು ಹೋಗಿದ್ದೀನಿ, ಯಾವತ್ತೂ ಸೆಲ್ಫಿ ತಗೊಂಡಿಲ್ಲ. ಸೆಲ್ಫಿ ತಗೋಬೇಕು ಅಂತ ನನ್ನ ಆಸೆ ಏನಂತಂದ್ರೆ, ನಾನೊಬ್ಬ ಆರ್ಟಿಸ್ಟ್ ಆಗಿ ಅವರು ಏ ಶಬಾಷ್ ಕಣೋ, ಏ ಒಳ್ಳೆ ಆರ್ಟಿಸ್ಟ್ ನೀನು ಅಂತ ಅವರು ಕುಣಿಸ್ಕೊಂಡು ಒಂದ್ ಫೋಟೋ ತಗೊಳ್ತಾರಲ್ಲ, ಅದು ನಂಗೆ ಭಾರಿ ಆಸೆ ಇತ್ತು. ಬಟ್ ಆ ಆಸೆ ಬಾರಿ ಬರ್ಬೇಕಿತ್ತು. ಇವತ್ತಿಗೆ ಪುನೀತ್ ಸರ್ ಇದ್ದಿದ್ರೆ ಲೈಕ್ ಅದೊಂದು ಆಸೆ ಇತ್ತು ನಂಗೆ, ಅದೊಂದ್ ಬಾರಿ ಕಾಡುತ್ತೆ ಲಾಸ್ಟ್ ಯಾವತ್ತು ತಗೋಬಿಡ್ಬೇಕಿತ್ತು ನನ್ ಸೆಲ್ಫಿ ಅಂತ. ಅದೊಂದು ಮೂಮೆಂಟ್ ಇದೆ. ಹಾ ಇದೆ ಸರ್, ನಾಲ್ಕು ಫೈಟ್ ಇದೆ ಸರ್. ಅದು ಅವರೇ ಹೇಳ್ತಾರೆ ಸರ್, ಅವರೇ ಹೇಳ್ತಾರೆ ಹಿಂಗ್ ಮಾಡಿದೆ ಅಂತ.
ಇಲ್ಲಿ ಬಂದ್ ನಮ್ಮ ಧ್ವನಿ ಸುರುಳಿ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ಲ ಪತ್ರಿಕೋದ್ಯಮ ಹಾಗೂ ಮೀಡಿಯಾ ಮಿತ್ರರು ಹಾಗೂ ಪ್ರಿಂಟಿಂಗ್ ಮಿತ್ರರು ಎಲ್ಲರಿಗೂ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ಯೂಟ್ಯೂಬರ್ಸ್ ಮತ್ತೆ ಟ್ರೋಲರ್ಸ್ ಯಾರ್ಯಾರು ಬಂದಿದ್ದೀರಾ ಅವ್ರಿಗೆಲ್ಲರಿಗೂ ಸ್ವಾಗತ ಕೊಡ್ತಾ ನಾನು ಒಂದೆರಡು ಮಾತನ್ನ ಶುರು ಮಾಡ್ತಾ ಇದ್ದೀನಿ. ಹಚ್ಚೆ ಸಿನಿಮಾ ಬಂದು ಅಶ್ವ ಫಿಲಮ್ಸ್ ನ ಮೊದಲನೇ ಹೆಜ್ಜೆ. ಆ ಮೊದಲನೇ ಹೆಜ್ಜೆಯಲ್ಲಿ ಇವತ್ತು ಧ್ವನಿ ಸುರುಳಿ ಅನ್ನೋದು ಅಚ್ಚೆ ಅಚ್ಚೆ ಸಿನಿಮಾದ ಮೊದಲನೇ ಹೆಜ್ಜೆ. ಅದಕ್ಕೆಲ್ಲ ಕಾರಣ ಆಗಿರೋದು ನೀವು. ಸೊ ನಿಮ್ ನಿಮ್ಮ ಸಹಕಾರದಿಂದನೇ ನಾವು ಇವತ್ತು ಈ ಮೆಟ್ಲನ್ನ ಹತ್ತಕ್ಕಾಗೋದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇಷ್ಟು ದಿನ ನಾವೇನು ತೆರೆ ಹಿಂದೆ ಮಾಡಿದೀವಿ, ಅದನ್ನ ತೆರೆ ಮುಂದೆ ತರುವಂತ ಕಾರ್ಯಕ್ರಮನ ಮತ್ತೆ ಜನಕ್ಕೆ ಮುಟ್ಸುವಂತ ಕಾರ್ಯನ ನೀವು ಮಾಡ್ಬೇಕಾಗತ್ತೆ. ಈಗ ನೀವು ಈಗ ನಿಮಗೆ ಗೊತ್ತಿರೋ ಹಾಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಒಳ್ಳೆ ಸಿನಿಮಾ ಕೊಡಕ್ಕೆ ನಾವು ಪ್ರಯತ್ನ ಮಾಡಿದೀವಿ. ಈ ಸಿನಿಮಾದಲ್ಲಿ ಯಾರಿಗೂ ಬೋರ್ ಆಗದೆ ಇರೋ ತರ ನಾವು ಫುಲ್ ಏನ್ ಲೆಂತ್ ಟೈಮ್ ಇದೆ ಅದನ್ನ ಆಡಿಯನ್ಸ್ಗೆ ಎಂಟರ್ಟೈನ್ ಮಾಡಕ್ಕೆ ಅಂತಾನೆ ಮಾಡಿದೀವಿ. ಸೊ ಅಚ್ಚೆ ಸಿನಿಮಾದಲ್ಲಿ ಇದರ ಕತೆ ಹೇಳ್ಬೇಕಂದ್ರೆ ಯಾವ ಒಂದು ಜಾನರ್ ಅಂತಾನೂ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇದರಲ್ಲಿ ಎಲ್ಲಾ ತರ ಭಾವನೆಗಳನ್ನು ನಾವು ಕೊಟ್ಟಿದ್ದೀವಿ. ಒಂದು ಸ್ನೇಹಿತರ ಭಾವನೆ ಇರ್ಬೋದು, ಪ್ರೀತಿಯ ಭಾವನೆಗಳು, ಹಾಗೆ ಒಂದು ಅನಾಥರ ಭಾವನೆ, ಎಲ್ಲ ತರದ ಭಾವನೆಗಳು, ಸಾಹಸ, ಸಂಗೀತ ಎಲ್ಲದರಲ್ಲೂ ನಿಮ್ಮನ್ನ ರಂಜಿಸೋಕಂತಾನೆ ಬರ್ತಾ ಇರೋಂಥ ಸಿನಿಮಾ ಅಚ್ಚೆ. ಸೊ ಈ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಅವರು ನಮಗೆ ಮುಂಚೆಯಿಂದನೂ ಜೊತೆಲಿದ್ದು ಹಾಗೆ ಯಾವ ತರ ಬರ್ಬೇಕು ಸಾಂಗ್ಗಳು ಅಂತೆಲ್ಲ ಕಂಪೋಸ್ ಮಾಡ್ಕೊಂಡು ಡಿಸ್ಕಷನ್ ಮಾಡ್ಕೊಂಡು, ಸೊ ಅಷ್ಟು ಜರ್ನಿ ನಮ್ದು ಇವತ್ತು ಆ, ನಾವು ನಿಮ್ ಮುಂದೆ ತಂದು ಇಡ್ತಾ ಇದ್ದೀವಿ. So thank to music director Vivek Chakravarthy ಅವರಿಗೆ thanks ಹೇಳ್ತೀನಿ.
ಹಾಗೆ ನನ್ನ ಜೊತೆಲಿ ಮುಂಚೆಯಿಂದನೂ ಸಪೋರ್ಟ್ ಮಾಡ್ಕೊಂಡು, ಇಲ್ಲ ಡಿಸ್ಕಷನ್ ಮಾಡ್ಕೊಂಡು, ಈ ತರ ಮಾಡೋಣ ಅಂತ ಲೊಕೇಶನ್ಗೆ ಓಡಾಡ್ಕೊಂಡು ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಮಾಡ್ಕೊಂಡು ಬಂದಂತಹ ಛಾಯಾಗ್ರಾಹಕರು ಯಾಸಿನ್ ಅವರಿಗೂ ನಾನು ಸ್ವಾಗತವನ್ನು ಬಯಸ್ತೀನಿ. ಹಾಗೆ thank ಯೂನು ಕೂಡ ಹೇಳ್ತೀನಿ. ಹಾಗೆ ಇಲ್ಲಿ ನನ್ನ ಜೊತೆ ಇರುವಂತಹ ಸ್ಟಂಟ್ ಮಾಸ್ಟರ್ ಚಂದ್ರು ಬಂಡೆ ಅವರು, ಅವರು ನಮ್ಮನ್ನ, ನಾವು ಅವ್ರಿಗಿನ್ನ ಚಿಕ್ಕವರೇ, ಆದ್ರೂ ಒಂದು ಫ್ರೆಂಡ್ ತರ ನಮ್ಮನ್ನ ಟ್ರೀಟ್ ಮಾಡ್ಕೊಂಡು, ಇಲ್ಲ ಈ ತರ ಮಾಡೋಣ, ಇಲ್ಲ ಇಲ್ಲ ಇದು ಬೇಡ, ಇದು ಈ ತರ ಆಗುತ್ತೆ ಅನ್ನೋ ಒಂದು ಗೈಡೆನ್ಸ್ ಕೊಟ್ಕೊಂಡು ನಮ್ ಜೊತೆಗೆ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ನ ಫುಲ್ಫಿಲ್ ಮಾಡಿದಕ್ಕೆ ಚಂದ್ರು ಬಂಡೆ ಸರ್ ಅವ್ರಿಗೂ thanks ಆಗಿ ಸ್ವಾಗತ ಹೇಳ್ತಾ ಇದ್ದೀನಿ. ಈ ಸಾಂಗ್ ನೀವು ನೋಡಿದ್ರಿ, ಅದರಲ್ಲಿ ಡ್ಯಾನ್ಸ್ ಕೂಡ ಇದೆ, ಫೈಟ್ ಕೂಡ ಇದೆ. ಸೊ ಫೈಟ್ ಜೊತೆಗೆ ಡ್ಯಾನ್ಸಿಗೆ ಸಾಥ್ ಕೊಟ್ಟಂತವ್ರು ನಮ್ಮ ಸ್ಟಾರ್ ನಾಗಿ ಮಾಸ್ಟರ್ ಅವರು, ಅವ್ರಿಗೂ ಸ್ವಾಗತನ ವಹಿಸ್ತಾ ಹಾಗೆ thank you ಕೂಡ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬ್ಯೂಟಿಫುಲ್ಸ್. ಬ್ಯೂಟಿಫುಲ್ಸ್ ಅಂದ್ರೆ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಕಾಣುವಂತವ್ರು ಹೀರೋ ಹಾಗೆ ಹೀರೋಯಿನ್ಸ್, ಇವ್ರಿಗೂ ಕೂಡ ಸ್ವಾಗತನ ಬಯಸ್ತಾ ಇದ್ದೀನಿ. ಹಾಗೆ ಸ್ಪೆಷಲ್ ಆಗಿ ಹೀರೋಗೆ ಯಾಕೆ ನಾವು ಒಂದು ಟೈಟಲ್ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಕೇಳ್ಬೋದು, ಫಸ್ಟ್ ಸಿನಿಮಾನೇ ಟೈಟಲ್ ಕೊಟ್ಬಿಟ್ಟಿದ್ದೀರಾ ನೀವು ಅಂತ. ಅಲ್ಲ, ಗೊತ್ತಾಯ್ತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ಏನಂದ್ರೆ ಅವರು ತುಂಬಾ ಎಫರ್ಟ್ ಹಾಕಿದ್ದಾರೆ. ಒಬ್ಬ ಡೈರೆಕ್ಟರ್ ಕನ್ಸನ್ನ ನನಸು ಮಾಡಕ್ಕೆ ಆಗೋದು ಹೀರೋ ಕೈಲೇನೆ. ಯಾಕಂದ್ರೆ ನಾವು ಎಕ್ಸ್ಪೆಕ್ಟೇಷನ್ ನಾವು ಒಳಗಡೆ ಇಟ್ಕೊಂಡಿರ್ತೀವಿ, ಅದನ್ನ ಜನಕ್ಕೆ ತೋರ್ಸೋದು ವಿತ್ ಎಕ್ಸ್ಪ್ರೆಷನ್, ವಿತ್ ಮೂಮೆಂಟ್ಸ್ ಏನೇ ಇರ್ಬೋದು, ಅದು ನಾಯಕ ನಟರಿಂದನೇ ಆಗೋದು. ಅಭಿಮನ್ಯು ಏನಂದ್ರೆ ನನಗೆ ಸಿಕ್ಕಿದಾಗಿಂದ ಒಂದೇ ಮಾತು ಹೇಳಿದ್ದು ಅಭಿಮನ್ಯುಗೆ, ನಾವು ಒಂದು ಒಳ್ಳೆ ಸಿನಿಮಾ ಮಾಡೋಣ ಅಂತ ಅಂದಾಗ, ಇಲ್ಲ ಈ ತರ ಡೆಡಿಕೇಶನ್ ಇರುವಂತ ನನಗೆ ಹೀರೋ ಬೇಕು, ಹುಡುಕ್ತಾ ಇದ್ದೆ. ತುಂಬಾ ಜನನ ಕಾಂಟ್ಯಾಕ್ಟ್ ಮಾಡಿ ಒಂದು ನೈನ್ ಟು ಟೆನ್ ಮೆಂಬರ್ಸ್ ಹೀರೋನ ಮೀಟ್ ಮಾಡಿ ಸ್ಟೋರಿನೆಲ್ಲ ರೈಟ್ ಮಾಡಿ ಎಲ್ಲ ಹೇಳ್ದಾಗ ಅವರು ಓಕೆ ಕಂಟೆಂಟ್ ಚೆನ್ನಾಗಿದೆ, ನಿಮಗೆ ಕೆಪಾಸಿಟಿ ಇದೆಯಾ, ನೀವು ಹೊಸಬ್ರು, ಓಕೆ ಸರ್ ಅಂತ ಈ ತರ ಪಾಸ್ ಮಾಡಿದ್ರು. ಇಲ್ಲಪ್ಪ ಹೊಸಬ್ರಿಗೆಲ್ಲ ಮಾಡಲ್ಲ ಅಂತ ಅಂದವರು. ಓಕೆ ನಿನ್ ಕತೆ ಚೆನ್ನಾಗಿದೆ, ನಿನ್ ಬಜೆಟ್ ಓಕೆ ಆಗಲ್ಲ, ನೀನ್ ನನಗೆ ಕೊಡೋ ಪೇಮೆಂಟ್ ಓಕೆ ಆಗಲ್ಲ. ಸೊ ಈ ತರ ಎಲ್ಲ ಡಿಸ್ಕಷನ್ ಆಗಿ ಒಂದೆಲ್ಲ ಇದಾಗಿ, ಸೊ ಏನೂ ಕೇಳ್ದಲ್ಲೇ ಇಲ್ಲ ಸರ್ ನಾನು ಆಕ್ಟಿಂಗ್ ಮಾಡ್ಬೇಕು, ನಾನು ಒಂದು ಸಿನಿಮಾ ಅನ್ನೋದು ನನ್ನ ಲೈಫಲ್ಲಿ ತಗೊಂಡಿನಿ, is also engineering, engineering ಮುಗಿಸಿದ್ರು ಇಲ್ಲ ನಾನು ಇದ್ ಮಾಡ್ಬೇಕು ಅಂತೇಳಿ ಸಿನಿಮಾನೇ ಮಾಡ್ಬೇಕು ಅಂತ ಬೇರೆ ಯಾವುದೇ ಕೆಲಸ ಮಾಡಲ್ಲ, ಅದಕ್ಕೋಸ್ಕರನೇ ಡೆಡಿಕೇಶನ್ ಮಾಡ್ತಾ ಇದ್ದವರು ಅಭಿಮನ್ಯು. ಸೊ ಅಭಿಮನ್ಯು ನನಗೆ ಸಾಥ್ ಕೊಟ್ಟಿದ್ದಕ್ಕೆ ಹಚ್ಚೆ ಸಿನಿಮಾ ಇಷ್ಟು ಚೆನ್ನಾಗಿ ಮೂಡ್ ಬಂದಿರೋದು. ಅದಕ್ಕೋಸ್ಕರ ಅಭಿಮನ್ಯುಗೆ ಸ್ಪೆಷಲ್ thanks ಹೇಳ್ತಾ ಇದ್ದೀನಿ ನಾನು. ಹಾಗೆ ಈ ಸಿನಿಮಾದಲ್ಲಿ ಹೌದು ಸರ್, ಮೊದಲನೇ ಸಿನಿಮಾ ಸರ್. ಇದು ಹಚ್ಚೆ ಅನ್ನೋದು ಹೇಗೆ ಅಂದ್ರೆ ಕತೆ ಅದರ ಮೇಲೆ ಹೋಗುತ್ತೆ. ಒಂದು ಕತೆ ನಿಮಗೆ ಒಂದು ಹಚ್ಚೆ ಮೇಲೆ ಅದು ಒಂದು ಹಿಂಟ್ ಕೊಡುತ್ತೆ ನಿಮಗೆ. ಸೊ ಹಿಂಟ್ ಕೊಡೋದ್ರ ಮೂಲಕ ಅದನ್ನ ತಗೊಂಡು ಹೋಗ್ತೀವಿ ನಾವು ಸರ್. ಅದು ಸಿನಿಮಾದಲ್ಲಿ ನೋಡಿ ಚೆನ್ನಾಗಿರುತ್ತೆ ಸರ್. ಎರಡ್ ಎರಡ್ ತರ ಇದೆ, ಅದನ್ನ ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ. ಯಾಕೆ ಅದನ್ನ ಹಾಕ್ಸಿದೀವಿ ಅಂತನೂ ಅದಕ್ಕೆ ಇದಿದೆ, ರೀಸನ್ ಇದೆ, ಕಥೆಯಲ್ಲಿದೆ ಅದೆಲ್ಲ.
ಸರ್, ಇವಾಗ ಫೈನಲ್ ಸ್ಟೇಜ್ ಅಲ್ಲಿ ಇದೆ ನಮ್ದು. ಈಗ ಆಡಿಯೋ ಲಾಂಚ್ ಆದ್ಮೇಲೆ ನೆಕ್ಸ್ಟ್ ಈವೆಂಟ್ಸ್ ಎಲ್ಲ ಇದೆ. Next one one and half month ಅಲ್ಲಿ ರಿಲೀಸ್ ಪ್ಲಾನ್ ಎಲ್ಲ ಇಟ್ಟಿದ್ದೀವಿ. ಸೊ ಯಾವ ಡೇಟ್ ಶೂಟ್ ಆಗುತ್ತೆ ಅಂತ ನೋಡ್ಕೊಂಡು ಅದನ್ನ ನಾವು ಪ್ಲಾನ್ ಮಾಡ್ತೀವಿ ಸರ್. ಸರ್ ಇಲ್ಲ ಸರ್, ಹೌದು ಸರ್, ಪ್ರಾಕ್ಟಿಕಲ್ ಆಗಿ ಇದೆ ಫಸ್ಟ್ ಮಾಡ್ತಾ ಇರೋದು. ಥಿಯರಿಟಿಕಲ್ ಆಗಿ ತುಂಬಾ ವರ್ಷಗಳಿಂದ ಟ್ರೈ ಮಾಡಿದ್ದೀನಿ. ಡೈರೆಕ್ಟರ್ ಆಗ್ಬೇಕು ಅಂತಾನೆ ತುಂಬಾ ವರ್ಷದಿಂದ ಕನಸು ಕಟ್ಟಿ ಅದ್ರ ಬಗ್ಗೆ ತಿಳ್ಕೊಂಡು, ಸೊ ಪ್ರಾಕ್ಟಿಕಲ್ ಆಗಿ ಕಲಿಯೋಕ್ಕೋಸ್ಕರ ತುಂಬಾ ಓಡಾಡ್ದೆ, ಯಾರು ಅವಕಾಶ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾನೇ ಸ್ವಂತ ಒಂದು ನಿರ್ಧಾರದಿಂದ, ಧೈರ್ಯದಿಂದ, ನನ್ನ ಮೇಲಿರೋ ನನ್ನ ಕೆಲಸದ ಮೇಲಿರೋ ಕಾನ್ಫಿಡೆಂಟ್ ಇಂದ ನಾನು ಈ ಕೆಲಸನ ಪ್ರಾಕ್ಟಿಕಲ್ ಆಗಿ ಸ್ಟಾರ್ಟ್ ಮಾಡಿದೆ. ಕಲಿತಾ ಇದ್ದೀನಿ, ಕಲ್ತಿದ್ದೀನಿ, ನೆಕ್ಸ್ಟ್ ಕಲಿತಾ ಹೋಗ್ತೀನಿ. ಪ್ರತಿಯೊಂದು ಸಿನಿಮಾದಲ್ಲೂ ಕಲಿತಾನೆ ಇರ್ತೀನಿ ಸರ್. ನಡೆದಿದೆ ಸರ್. ಅಂದ್ರೆ ಸೆಟ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ. ಆಲ್ಮೋಸ್ಟ್ ಒಂದು eight to ten set work ಬರುತ್ತೆ. ಅದಕ್ಕೆ ಟೈಮ್ ತಗೊಂಡಿದೀವಿ ಸರ್. ಶೂಟಿಂಗ್ ಎಲ್ಲ ಒಂದು ಫೋರ್ಟಿ ಫೈವ್ ಫಿಫ್ಟಿ ಸಮಥಿಂಗ್ ಹಿಂದೆ ಮುಂದೆ ಆಗಿರುತ್ತೆ, ಅಷ್ಟಿದೆ ನಂಬರ್ ಆಫ್ ಡೇಸ್.
ನಮಸ್ಕಾರ ಎಲ್ರಿಗೂ. ನಾನು ಈ ಹಚ್ಚೆ ಸಿನಿಮಾ ನನಗೆ ಸಿಕ್ಕಿದ್ದು ಶಂಭು ಸರ್ ಕಡೆಯಿಂದ. ಶಂಭು ಸರ್ ರೆಫರ್ ಮಾಡಿದ್ರು ನನಗೆ. ನಾನು ಡೈರೆಕ್ಟರ್ ಸರ್ನ ಮೀಟ್ ಮಾಡಿದಾಗ ಡೌಟ್ ಇತ್ತು ನನಗೆ, ಈ ಸಿನಿಮಾ ಹೀರೋ ನೋಡಿದ್ರೆ ಅಷ್ಟೊಂದು ಹೈಟ್ ಇದ್ದಾರೆ, ನಾನೊಂದು ನಾಲ್ಕು ಇಂಚ್ ಸ್ಲಿಪ್ಪರ್ ಹಾಕಿದ್ರು ಮ್ಯಾಚ್ ಆಗಲ್ಲ, ನನಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಮೀಟಿಂಗ್ ಮುಗಿಸ್ಕೊಂಡು ಡೌಟಲ್ಲೇ ಬಂದೆ ಮನೆಗೆ. ಸೊ ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಸರ್ ಓಕೆ ಅಂತ ಹೇಳಿದ್ರು. ನಾನು ನಮ್ಮ ಚಿತ್ರದಲ್ಲಿ ಸಂಸ್ಕೃತಿ ಅಂತ ಒಂದು ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್ ಮಾಡಿದೀನಿ. ನಂಗೆ ತುಂಬಾ ಇಷ್ಟ ಆಗಿದೆ. ಎಲ್ಲಾ ಶೆಡ್ಯೂಲಲ್ಲೂ ತುಂಬಾ ಎಂಜಾಯ್ ಮಾಡ್ಕೊಂಡು ಮಾಡಿದೀವಿ. ನನ್ನ ಕೋ ಆರ್ಟಿಸ್ಟ್ ಅಭಿಮನ್ಯು ಸರ್ ಆಗಿರ್ಬೋದು, ಸರ್ದು ಡೆಡಿಕೇಶನ್ ಯಾವ ಲೆವೆಲ್ಗಿದೆ ಅಭಿಮನ್ಯು ಸರ್ ಅವ್ರದ್ದು ಅಂದ್ರೆ, ಆ, ನಾನು ಆರ್ಟಿಸ್ಟ್ ಆಗಿ ಅವ್ರನ್ನ ನೋಡಿದಾಗ ತುಂಬಾ ಕಲಿಯೋದಿದೆ ಅಭಿ ಅವ್ರ ಹತ್ರ. ನಾನು ಎಷ್ಟೊಂದು ಡೆಡಿಕೇಟ್ ಆಗಿದ್ರು ಅವರು ಅಂದ್ರೆ, ಒಂದು ಸೆಕೆಂಡ್ ಹಚ್ಚೆ ಬಿಟ್ಟು, ಅಂದ್ರೆ ನಮ್ ಸಿನಿಮಾ ಬಿಟ್ಟು ಬೇರೆ ಯೋಚನೆನೂ ಮಾಡ್ತಾ ಇರಲಿಲ್ಲ. ಬೆಳಿಗ್ಗೆ ಸೆಟ್ಟಿಗೆ ಬಂದ್ರೆ ಫೋನ್ ಒಂದ್ ಸಿಕ್ಸ್ ಸ್ವಿಚ್ ಆಫ್ ಆಗಿದ್ರೆ ಅವ್ರದ್ದು, ಮಧ್ಯಾಹ್ನ ಊಟದ ಟೈಮಲ್ಲೂ ಕೂಡ ಅವ್ರು ಆನ್ ಮಾಡ್ತಿರ್ಲಿಲ್ಲ, ಮನೆಗೆ ಹೋಗೋ ಟೈಮಲ್ಲೂ ಆನ್ ಮಾಡ್ತಾ ಇರಲಿಲ್ಲ. ಬಟ್ ನಾನು ಸಿಕ್ಕಾಪಟ್ಟೆ ಮೊಬೈಲ್ ಯೂಸ್ ಮಾಡ್ತಿದ್ದೆ. ಆ ಟೈಮಲ್ಲಿ ಸರ್ ಮತ್ತೆ ಅಭಿ ಅವ್ರು ಅದನ್ನೆಲ್ಲ ಹೇಳಿ ನನ್ಗೆ ಕಡಿಮೆ ಮಾಡಿಸಿದ್ರು. ಮತ್ತೆ ಅದಾಗಿದ ತಕ್ಷಣ ನೆಕ್ಸ್ಟ್ ಡೇ ಸೆಟ್ಟಲ್ಲೇ ನಾನು ಫೋನ್ ಯೂಸ್ ಮಾಡೋದ್ ಬಿಟ್ಬಿಟ್ಟೆ. ನಮ್ ಸಿನಿಮಾ ಫಸ್ಟು ಚಿಕ್ಕಮಂಗ್ಳೂರಲ್ಲಿ ಫಸ್ಟ್ ಒಂದ್ ಸ್ವಲ್ಪ ದಿನ ಶೂಟ್ ನಡೀತು. ಅದನ್ ಬಿಟ್ರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸರ್ ಹೇಳ್ದಂಗೆ ತುಂಬಾ ಸೆಟ್ಸ್ಗಳನ್ನ ಹಾಕಿದ್ರು. ಆ, ಎಲ್ಲದ್ರಲ್ಲೂ ಅಷ್ಟೇ ನಮ್ ಡೈರೆಕ್ಟರ್ ಸರ್ ಎಫರ್ಟ್ ಆಗಿರ್ಬೋದು, ಮ್ಯೂಸಿಕ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವಿವೇಕ್ ಸರ್. ಎಲ್ಲಾ ಸಾಂಗ್ಸು ತುಂಬಾ ಚೆನ್ನಾಗಿ ಬಂದಿದೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದಗಳು. Thank you.
ಆ, ಎಲ್ಲರಿಗೂ ನಮಸ್ಕಾರ. ಸೊ ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಆ, ನನ್ನ ನಮಸ್ಕಾರಗಳು. ಹಚ್ಚೆ, ಸೊ ಟೈಟಲ್ ಕ್ಯಾಚಿ ಇತ್ತು. ಸೊ ಫಸ್ಟ್ ಥಿಂಗೆ ನಾನು, ಆಮೇಲೆ ಡೈರೆಕ್ಟರು ಫಸ್ಟ್ ಮೀಟಲ್ಲೇನೆ ಅವ್ರು ತುಂಬ ಕ್ಲಿಯರ್ ಆಗಿದ್ರು, ನನಗೆ ಇಷ್ಟೇ ಬೇಕು, ಹಿಂಗೇ ಬೇಕು. ಡಿಸ್ಕಷನ್ ಅನ್ನೋದು ಎಷ್ಟು ಬೇಕಿತ್ತೋ ಅಷ್ಟೇ ಆಗಿ ಇಮಿಡಿಯೇಟ್ ಆಗಿ. ಸೊ ಕಂಪೋಸಿಂಗ್ ಹತ್ತತ್ರ just three to four days ಅಷ್ಟೇ ಮಾಡಿದ್ದು. ತ್ರೀ ಟು ಫೋರ್ ಡೇಸಲ್ಲಿ ಸಾಂಗ್ಸ್ ಎಲ್ಲ ರೆಡಿ ಇತ್ತು. ಅದಾದಮೇಲೆ shooting because of sets and everything ಸ್ವಲ್ಪ ಟೈಮ್ ತೊಗೊಂಡು ಇವತ್ತು ನಿಮ್ಮ ಮುಂದೆ ಸಾಂಗ್ ತಂದಿದ್ದೀವಿ. ಹೇಗಿದೆ ಅಂತ ನೀವೆಲ್ಲ ಹೇಳಿ, ನಿಮ್ಮ ಸಪೋರ್ಟ್ ಇರಲಿ. Thank you. ಇನ್ನೂ ಇದೆ ಸರ್, ಇನ್ನೂ ಎರಡು ಹಾಡಿದೆ. ಹೌದು, thank you.
ಎಲ್ರಿಗೂ ನಮಸ್ಕಾರ. ಆ, ಮೂಲತಃ ನಾನು ಮೈಸೂರಿನವಳು, ಇರೋದು ಕೂಡ ಬೆಂಗಳೂರಲ್ಲೇ. ಆ, ಇಲ್ಲಿ ಬಂದಿರುವಂತ ಮಾಧ್ಯಮ ಮಿತ್ರರಿಗೆ, ಮೀಡಿಯಾದವರಿಗೆ ನಾನು ಸ್ವಾಗತನ ಬಯಸಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ಸಿನಿಮಾ ಅಚ್ಚೆ, ಆ, ಇದೇನಂತಂದ್ರೆ ನಮ್ಮ ಒಂದು ಕನಸಿನ ಕೂಸು ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಎಲ್ಲಾರ್ದು ತುಂಬಾ ಶ್ರಮ ಇದೆ. ಆ, ನಾವು ಮಾಡ್ತಾ ಇದ್ದಂತ ಕೆಲಸದಲ್ಲಿ ಒಂದೊಂದು ಮೂಮೆಂಟ್ ಅಲ್ಲೂ ಅಷ್ಟು ಎಂಜಾಯ್ ಮಾಡ್ಕೊಂಡು, ಅಷ್ಟು ಟಫ್ ಇದ್ರೂನು ಆ ಆ ಕಷ್ಟನ ಖುಷಿಯಿಂದ ತಗೊಂಡು ಮಾಡ್ದಂತ ಸಿನಿಮಾ ಇದು. ಈ ಕನಸಿನ ಕೂಸನ್ನ ನಿಮ್ ಮುಂದೆ ಆದಷ್ಟು ಬೇಗ ತರ್ತಾ ಇದೀವಿ, ದಯವಿಟ್ಟು ಸಹಕರಿಸಿ, ಬೆಂಬಲಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಸಿನಿಮಾದಲ್ಲಿ ನನ್ನ ಹೆಸರು ಬಂದು ಸೋನಿ ಅನ್ನೋ ಕ್ಯಾರೆಕ್ಟರ್ನ ನಾನು ವಹಿಸಿದ್ದೀನಿ. ಲೈಕ್ ತುಂಬಾ ಪಾಶ್ ಹೀರೋಯಿನ್ ತರ. ಸೊ ನಿಮ್ಗೆ ಇದು ಬೇಕು ಅಂದ್ರೆ ಇದು ಬೇಕು, <laughs> ಈ ರೀತಿ ಪಾತ್ರ ನನಗೆ ನನ್ನ ಡೈರೆಕ್ಟರ್ ಸರ್ ಕೊಟ್ಟಿದ್ದಾರೆ. ಸೊ ಈ ಚಿತ್ರದಲ್ಲಿ ನನಗೆ ನಟಿಸ್ಬೇಕು ಅಂತ ಅವಕಾಶ ಮಾಡಿಕೊಟ್ಟಂತ ನನ್ನ ಡೈರೆಕ್ಟರ್ ಸರ್ಗೆ, ನನ್ನ ಚಿತ್ರತಂಡಕ್ಕೆ ಹಾಗೂ ನನ್ನ ಪ್ರಿಯಾಗೆ ಆ, ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಕನ್ನಡ ಸಿನಿಮಾನ ದಯವಿಟ್ಟು ನೀವೆಲ್ಲ ನೋಡಿ ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Nagi ಅಂತ ಡ್ಯಾನ್ಸ್ ಮಾಸ್ಟರ್. ಸುಮಾರು ವರ್ಷಗಳು ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಬಟ್ ಆದ್ರೂ ಕೂಡ ಏನಂತಾರೆ, ಹತ್ತಾನೆ ಇರಬೇಕು ಒಂದು ಗೆಲುವನ್ನು ಸಾಧಿಸೋವರೆಗೂ. ಆ ಸಾಧನೆ ಇನ್ನೇನು ಹತ್ರ ಬರ್ತಾ ಇದೆ, ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಈ ಅಚ್ಚೆ ಸಿನಿಮಾದಲ್ಲಿ ನೀವು ನೋಡಿರ್ಬೋದು, ಒಬ್ಬರು ಇಷ್ಟು ಟೆಕ್ನಿಷಿಯನ್ಸ್ ಅಲ್ಲಿ ಇಷ್ಟು ಆರ್ಟಿಸ್ಟ್ ಒಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀವಿ. ಒಬ್ರು ಶಂಕರ್ ಅಂತ ಆರ್ಟ್ ಡೈರೆಕ್ಟರ್. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಮಗೆ ಟೀಮ್ ಗೊತ್ತು. ಇಡೀ ನಾವು ವರ್ಕ್ ಮಾಡ್ತಾ ಇದೀವಲ್ಲ, ಒಂದು ಸಿವನ್ ಸ್ಟ್ಯಾಚು ಮಾಡೋಕ್ಕಾಗ್ಲಿ, ಆ ಸರ್ಕಲ್ನ ಗ್ರೌಂಡ್ ಮಾಡೋಕ್ಕಾಗ್ಲಿ, ಪ್ರತಿ ಒಂದು ರೋಲ್ ಕೂಡ ಅವರ ರಾತ್ರಿಗೂ ಬೆಳಗ್ಗೆ ಅನ್ನೋದು ನೋಡದೆ ಅವರಿದ್ರು. ಅವರೊಬ್ರು ಮಿಸ್ ಆಗ್ಬಿಟ್ಟಿದ್ದಾರೆ. ಸೊ ಅದು ಫೀಲ್ ಆಗ್ತಾ ಇದೆ ಆ ವಿಚಾರ ಬಗ್ಗೆ ಹೇಳ್ಬೇಕಂದ್ರೆ. ಮಿಕ್ಕಿದ್ದು ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿವೇಕ್ ಸರ್. ಅದಕ್ಕೆ ತಕ್ಕಂತ ಸಾಥ್ ಕೊಟ್ಟಂತ ನಮ್ಮ ನಿರ್ದೇಶಕರು ಯಶೋಧರ್ ಸರ್. ಮಾಸ್ಟರ್ ಮಾಡಿ ನಾನಿದ್ದೀನಿ ಸಪೋರ್ಟಿಂಗ್ ಆ ರೇಂಜ್ಗೆ ಕವರ್ ಮಾಡಿದ್ದಾರೆ. ಪ್ರತಿಯೊಂದು ಮೂವ್ಮೆಂಟ್ಸ್ ಆಗ್ಬೋದು, ಪ್ರತಿಯೊಂದು ಫ್ರೇಮಿಂಗ್ ಆಗ್ಬೋದು. ನಮ್ಮ ಜೊತೆಗೆ ಫೈಟ್ ಕೂಡ ಇತ್ತು. ಆ ಫೈಟ್ಗೆ ನಮ್ಮ ಬಂಡೆ ಸರ್ ಕೂಡ ಮಾಸ್ಟರ್ ಈ ತರ ಇಬ್ಬರನ್ನು ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು ಇಬ್ರು ಕಾಂಬಿನೇಷನ್ ಸಾಂಗು ಮುಗ್ದಿದೆ ಹೊರತು ಒಂದು ಟೀಮ್ ವರ್ಕ್ ನಮ್ಮಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಿಮ್ಮ ಪ್ರೋತ್ಸಾಹ ಬೇಕು, ನಿಮ್ಮ ಸಪೋರ್ಟ್ ಬೇಕು. ಅಚ್ಚೆ ಸಿನಿಮಾ ಎರಡೇ ಅಕ್ಷರದಲ್ಲಿ ಚಿಕ್ಕದಾಗಿದೆ, ಬಟ್ ಸಿನಿಮಾ ದೊಡ್ಡದಾಗಿದೆ. ಅದು ಡೈರೆಕ್ಟ್ ಯಾರಿಗೂ ಬಿಟ್ಕೊಡ್ತಾ ಇಲ್ಲ, ನಮಗೂ ಬಿಟ್ಕೊಟ್ಟಿಲ್ಲ. ಇದು ಆಲ್ಮೋಸ್ಟ್ ಗೊತ್ತಿರುವಂತ ವಿಷಯ ನಮ್ಮ ಟೀಮಲ್ಲಿ. ಸೊ ಸರ್ಪ್ರೈಸ್ ಆಗಿಟ್ಟಿದ್ದಾರೆ.
ಆ, ಖಂಡಿತ ನಿಮ್ಮ ಪ್ರೋತ್ಸಾಹದಿಂದ ಸಿನಿಮಾನ ಗೆಲ್ಸ್ಕೊಳ್ಬೇಕು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. Thank you sir, thank you so much. Set ಹಾಕಿದ್ರು, ಸಿನಿಮಾ ಪೂರ್ತಿ ಕಷ್ಟಪಟ್ಟಿದ್ರು. ಆಕ್ಚುಲಿ ನಾವು ಜೊತೆಲಿದ್ವಿ, ಟೀಮ್ ವರ್ಕ್ ಮಾಡ್ತಾ ಇದ್ವಿ. ಆ ಶಿವನ್ ಸ್ಟ್ಯಾಚು ಮಾಡೋದಕ್ಕೆ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಸುಮಾರು ಚೆನ್ನಾಗಿಂದ ಕರೆಸಿ ನಮ್ಮ ಅದಕ್ಕೆ ಡೈರೆಕ್ಟರ್ ಸಪೋರ್ಟ್ ಮಾಡಿ, ಪ್ರೊಡ್ಯೂಸರ್ ಸಪೋರ್ಟ್ ಮಾಡಿ, ಖಂಡಿತವಾಗ್ಲು ಆ ಸ್ಟ್ಯಾಚುಗೋಸ್ಕರ ಅಲ್ಲೇ ಕಾಯ್ಕೊಂಡು ಮಲಗಿದ್ದು ಮಾಡ್ತಾ ಇದ್ರು ಸರ್. ಮಳೆ ಗಾಳಿ ಅಂದು ಕೂಡ ಅದನ್ನ ಸ್ಟ್ಯಾಚು, ದೊಡ್ಡ ಸ್ಟ್ಯಾಚು ರೆಡಿ ಮಾಡಿಸಿದ್ವಿ. ಅದಕ್ಕೆ ಆದಂತ ಜೂನಿಯರ್ಸ್, ಡ್ಯಾನ್ಸರ್ಸ್ ತುಂಬಾ ಸಪೋರ್ಟಿವ್ ಆಗಿದೆ. ಅದೊಂದು ಸಾಂಗ್ ಅಲ್ಲಿ ಗೊತ್ತಾಗುತ್ತೆ ಹಚ್ಚೆ ಸಿನಿಮಾ ಏನು ಅನ್ನೋದು. ಅದು ಜಸ್ಟ್ ಏನಂತಾರೆ, ಚಿಕ್ಕದಾಗಿ ಒಂದು ಕಂಟೆಂಟ್ ಕೊಟ್ಟಿದ್ದಾರೆ ಅಷ್ಟೇ, ಅದು ವಿಜುವಲ್ಸ್ ಬೇರೆ ಇದೆ sir. So waiting for Hachche. Thank you.
ಎಲ್ರಿಗೂ ನಮಸ್ಕಾರ. ಮತ್ತೆ ಮಾಧ್ಯಮದವ್ರಿಗೂ ನಮಸ್ಕಾರ. ಬಂದಂತ ನನ್ನ ಸ್ನೇಹಿತರಿಗೂ ಎಲ್ರಿಗೂ ನಮಸ್ತೆ. ನಾನೇನು ಹೇಳೋದು ಎಲ್ಲ ಹೇಳ್ಬಿಟ್ಟಿದ್ದಾರೆ ಅವರು, ಹೀರೋ ಹೇಳಿದ್ದಾರೆ ಮತ್ತೆ ಡೈರೆಕ್ಟರ್ ಹೇಳಿದ್ದಾರೆ. ಒಂದು ಹೇಳೋದು ಆಕ್ಷನ್ ಬಗ್ಗೆ ನಾನು ಹೇಳ್ಬೇಕಾಗುತ್ತೆ. ಇಲ್ಲಿ ಟೋಟಲ್ ಇಲ್ಲಿ ಐದು ಫೈಟ್ ಇದೆ, ನಾಲ್ಕು ದೊಡ್ಡ ಫೈಟ್, ಇನ್ನೊಂದು ಚಿಕ್ಕದು ಸ್ಮಾಲ್ ಫೈಟು. ನನಗೆ ನನಗೆ ಕೊಡ್ತೇನಿಲ್ಲ. ಟೋಟಲ್ ನಾನೊಂದು ಎಪ್ಪತ್ತು ಸಿನಿಮಾ ಮಾಡಿದ್ದೀನಿ. ಎಪ್ಪತ್ತು ಸಿನಿಮಾದಲ್ಲಿ ಇದೊಂದು ದೊಡ್ಡ ಅನುಭವ. ಯಾಕಂದ್ರೆ ಈ ಸಿನಿಮಾದಲ್ಲಿ ಡೈರೆಕ್ಟ್ರು ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನನಗೆ. ಯಾವುದೇ ಕೊರತೆ ಇಲ್ಲದೆ ಸಪೋರ್ಟ್ ಮಾಡಿದ್ರು. ಎಷ್ಟು ಡೇಸ್ ಬೇಕೋ ಅಷ್ಟು ಮಾಡಿ, ಎಷ್ಟು ಬೇಕೋ ಟೈಮ್ ತಗೊಂಡು ಮಾಡಿ ಮಾಸ್ಟರ್. ಅಷ್ಟು ಅವ್ರು ಸಪೋರ್ಟ್ ಮಾಡೋದ್ರಿಂದ ನಾನು ಇಷ್ಟು ಕೆಲಸ ಮಾಡಿದ್ದೀನಿ. ಅದ್ಭುತ ಬಂದಿದೆ ನಾಲ್ಕು ಫೈಟ್, ಟೋಟಲ್ ಐದು ಫೈಟು. ಮತ್ತೆ ಅಭಿ ನನಗೆ ಮಾತಾಡಂಗಿಲ್ಲ, ಅವ್ರಿಗೆ ಹೇಳಿದ ಶಾಟ್ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ರು. ಯಾಕಂದ್ರೆ ಆಲ್ರೆಡಿ ಅವರೆಲ್ಲ ಆಕ್ಷನ್ ಎಲ್ಲ ಕಲ್ತಿದ್ದಾರೆ, ಒಂದೆರಡು ಮೂರು ವರ್ಷ ಆಕ್ಷನ್ ಕಲ್ತಿದ್ದಾರೆ ಮಕ್ಕಳು ಕೂಡದಲ್ಲಿ. ನಾನು ಹೋಗಿ ನೋಡ್ತಾ ಇದ್ದೆ ಆಕ್ಷನ್ ಮಾಡೋದು ಮಾಡೋದೆಲ್ಲ ಚೆನ್ನಾಗಿ ಮಾಡ್ತಾ ಇದ್ರು. ಅದರಿಂದ ನನಗೆ ತುಂಬಾ ಈಸಿ ಆಗೋಯ್ತು ಆಕ್ಷನ್ ಬಗ್ಗೆ. ಆ, ಮತ್ತೆ ನನ್ನ ಡೈರೆಕ್ಟರ್ ಬಗ್ಗೆ ಇನ್ನೂ ಹೇಳ್ಬೇಕಂದ್ರೆ ಅವ್ರ ಸಪೋರ್ಟ್ ಇಲ್ಲ, ಆದ್ರೆ ತುಂಬಾ ಫೈರ್ ಇದೆ ಅವ್ರ ಹತ್ರ. ತುಂಬಾ ಈ ಸಿನಿಮಾ ಏನನ್ನ ಅದು ಒಂದು ಹೇಳಕ್ಕಾಗಲ್ಲ. ಆ, ಇದು ನೋಡಕ್ಕೆ ಇಷ್ಟ ಸಿನಿಮಾ ಅದು, ಆದ್ರೆ ಈ ಸಿನಿಮಾ ದೊಡ್ಡ ಸಿನಿಮಾ ಇದು. ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಸೆಟ್ಗಳು ಹಾಕಿ ಮಾಡಿರೋದು, ಚಿಕ್ಕ ಸಿನಿಮಾ ಅಂತಲ್ಲ, ಇದು ದೊಡ್ಡ ಸಿನಿಮಾನೇ ಇದು. ಯಾವ ದೊಡ್ಡ ಸಿನಿಮಾ ಇದು ಲೆವೆಲ್ ಕೊಟ್ಟೆ ಕೊಡುತ್ತೆ, ಒಳ್ಳೆ ಲೆವೆಲ್ ಕೊಡುತ್ತೆ. ದೊಡ್ಡ ಸಿನಿಮಾನೇ ಆಕ್ಚುಲಿ. ಎಲ್ಲ ಎಲ್ಲ ತರದ ಸೆಟ್ ಹಾಕಿ ಮಾಡಿರೋದು. ಆ, ಮತ್ತೆ ಇಲ್ಲಿ ಇದರಲ್ಲಿ ಮಾಡುವಂತ ಆರ್ಟಿಸ್ಟ್ ಆಗ್ಲಿ ಎಲ್ಲರೂ ಕಷ್ಟ ಬಿದ್ದು ಮಾಡಿದ್ದಾರೆ ಈ ಸಿನಿಮಾ. ಹೊಸ ತಂಡ ಅಂತಲ್ಲ, ಎಲ್ಲ ಅನುಭವ ಇದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳಕ್ ಇಷ್ಟಪಡ್ತೀನಿ, ಇದು ಸಿನಿಮಾ ಒಳ್ಳೆ ಒಂದು ರೇಂಜ್ ಎಲ್ಲ ದೊಡ್ಡ ರೇಂಜಿಗೆ ಆಗುತ್ತೆ ಅಂತ ನಾನು ಆಸೆ ಪಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ಆಗುತ್ತೆ ಇದು, ದೊಡ್ಡ ಸಿನಿಮಾ ಆಗುತ್ತೆ ಅಂತ ನನ್ನ ಆಸೆ. Thank you.